ಪಾಂಡವಪುರ ತಾಲೂಕಿನ ಬಿಂಡಹಳ್ಳಿ ಗ್ರಾಮದಲ್ಲಿ ಎಸ್ಸಿ ಕಾಲೋನಿ ರಸ್ತೆ ಅಭಿವೃದ್ಧಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮದ ಎಸ್ಸಿ ಕಾಲೋನಿ ಸಂಪರ್ಕ ರಸ್ತೆಯನ್ನು 18 ಲಕ್ಷ ರುಗಳ ವೆಚ್ಚದಲ್ಲಿ ಕೈಗೆತ್ತಿಕೊಳ್ಳಲಾಗಿದ್ದು, ಇಲ್ಲಿ ಬಿಎಂಸಿ ಕೇಂದ್ರವಿರುವುದರಿಂದ ಗ್ರಾಮಸ್ಥರು ಸಹಕಾರ ನೀಡಬೇಕು ಎಂದರು. ಇದೇ ವೇಳೆ ಯಜಮಾನರಾದ ಬಸವರಾಜು, ಮಹೇಂದ್ರ, ಕರಿಸ್ವಾಮಿ, ಮುಖಂಡರಾದ ಅಂಗಡಿ ಭದ್ರೇಗೌಡ, ರವಿಕುಮಾರ್, ಲವಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಲರಾಮ್ ಶೆಟ್ಟಿ, ಉಪಾಧ್ಯಕ್ಷೆ ಭಾಗ್ಯ ಕೃಷ್ಣ, ಸದಸ್ಯರಾದ BN Ravi, Asha Nanjundaswamy, Vasantha Ravi, Thammegowda, BV Yogesh, PDO Lakshmegowda ಹಾಗೂ ಗ್ರಾಮಸ್ಥರಿದ್ದರು.
ಸರ್ವೇರ್ಗೆ ಕರ ಬಿದ್ದಿದ್ರೆ ಸರ್ವೇರ್ ಬಂದು ಹುಡುಕ್ಬೋದಾಯ್ತಲ್ಲ. ಬಂದೆ ಸಿಗೋಣ, ಬರ್ರಿ ಬರ್ರಿ. ಇವ್ರನ್ನೇ ಮರೆ ಮಾಡ್ತೀವಲ್ಲಪ್ಪ, ತಡೆಯಪ್ಪ. ಒಡ್ಸೋಣ ಒಡ್ಸೋಣ ರವಿನಿಯ.
ಬನ್ನಿ ಉಪಾಧ್ಯಕ್ಷರೇ.
ಇಲ್ಲ.
ಶುಭ ಶೋಭನೆ ಮೂರ್ತರ್ಧರ್ಮಣಿ ದ್ವಿತೀಯ ಪರಾರ್ಧೇ ಶೀತಲಃ ಕೃತ್ಯೇ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದ ಭರತಖಂಡ ಭರತವರ್ಷ ದಂಡಕಾರಣ್ಯ ಗೋದಾವರಿ ತೀರ ಶ್ರೀ ಕೋದಂಡರಾಮ ಶ್ರೀ ದರ್ಶನ್ ಪುಟ್ಟನಾಥ ಅವೈತವ ಸ್ಥಾಪಿತಾವ ವಿಧಿ ಭಾವಿನಿ ಬಹ ಅವಸರಂ.
ಅಗ್ಲಿಕ್ಕೆ ಸರ್, ಆರೇ ಬಿಟ್ಬಿಟ್ಟು ನಿಂತ್ಕೊಳ್ಳಿ ಹಂಗೆ.
ಗೌಡ್ರೆ ಬಿಡಿ ಯಾರೇ.
ಅಗ್ಲಿಕ್ಕೆ ನಿಂತ್ಕೊಳ್ಳಿ, ಆರೇ ಬಿಡಿ ಕೈನ. ಅಗ್ಲಿ ನಿಂತ್ಕೊಳ್ಳಿ ಸರ್, ಆರೇ ಬಿಟ್ಬಿಟ್ಟು.
ಬಿಂಡಳ್ಳಿಯಲ್ಲಿ 18 ಲಕ್ಷ ರೂಪಾಯಿ ವೆಚ್ಚದಲ್ಲಿ SC ಕಾಲೋನಿಗೆ ಏನು ಸಂಪರ್ಕ ರಸ್ತೆ ಇದೆ, ಮೇನ್ ರೋಡಿಂದ ಸಂಪರ್ಕ ರಸ್ತೆ, ಇದನ್ನು ಚಾಲನೆ ಕೊಟ್ಟಿದ್ದೀವಿ ಇವತ್ತು ಬಿಂಡಳ್ಳಿಯಲ್ಲಿ.
ಎಲ್ಲರೂ ನಾನು ಕೇಳ್ಕೊಳ್ಳೋದು ನಿಮ್ಮ ಮೂಲಕ ಪ್ರತಿ ಸತಿನೂ ಕೇಳ್ಕೊತೀವಿ, ಎಲ್ಲ ಸಹಕಾರ ಕೊಟ್ಟು ಈ ರಸ್ತೆನ ಮಾಡಿಸ್ಕೋಬೇಕು. ಏನೇ ಒತ್ತುವರಿ ಇದ್ರೂ ಅದನ್ನು ತೆರವು ಮಾಡಿಸಿ ದಯವಿಟ್ಟು ಈ ರಸ್ತೆನ ಮಾಡಿಸ್ಕೊಂಡು ಈ ಸಂಪರ್ಕ ಏನಿದೆ ಮೇನ್ ರೋಡಿಗೆ, ಮೇನ್ ರೋಡಿಂದ SC ಕಾಲೋನಿಗೆ ದಯವಿಟ್ಟು ಅವಕಾಶ ಮಾಡಿಕೊಡು. ಮತ್ತೆ ಇಲ್ಲಿ ಡೈರಿನೂ ಇದೆ, ಡೈರಿಗೂ ಬರೋಕ್ಕೆ ಹೋಗೋಕ್ಕೆ ಜನರಿಗೆ ಸುಲಭ ಆಯ್ತದೆ ಈ ರಸ್ತೆ ಮಾಡಿದ್ರೆ. ದಯವಿಟ್ಟೆಲ್ಲ ಸಹಕಾರ ಕೊಡಬೇಕು ಅಂತ ಕೇಳ್ತೀನಿ.